ಜನಪರ ಸುದ್ದಿಗಳನ್ನು ಬಿತ್ತರ ಮಾಡುತ್ತಿರುವ ಆದ್ಯ ನ್ಯೂಸ್ಗೆ ಕನ್ನಡ ನಾಡು ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಕೆ ವಿ ಕೃಷ್ಣಮೂರ್ತಿ ಅವರು ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಅಣ್ಣೋಜಿರಾವ್ ಹಾಗೂ ನಗರ ಘಟಕ ಅಧ್ಯಕ್ಷ ನಟರಾಜ್ ರಾಯ್ಕರ್ ಹಾಜರಿದ್ದರು.
ಉತ್ತಮವಾಗಿ ಚನ್ನಗಿರಿ ತಾಲೂಕಿನಲ್ಲಿ ಪತ್ರಕರ್ತ ವಿಭಾಗದಿಂದ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಸತೀಶಣ್ಣ, ನಿಮಗೆ ಶುಭವಾಗಲಿ. ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯಿಂದ ಯಾವಾಗಲೂ ತಮಗೆ ಸಂಪೂರ್ಣ ಸಹಕಾರ ಇರ್ತದೆ.
Thank you, ಧನ್ಯವಾದ. ಚನ್ನಗಿರಿ ಪಟ್ಟಣದಲ್ಲಿ ಕನ್ನಡ ಹಿತರಕ್ಷಣಾ ವೇದಿಕೆ ಒಂದು ಹೊಸದಾಗಿ ಆರಂಭ ಆಗಿದ್ದು, ಕ ಸಂಘಟನೆ ವತಿಯಿಂದ ಒಂದು ಪಟ್ಟಣದ ವ್ಯಾಪ್ತಿಯಲ್ಲಿ ವಾರ್ಡ್ ಬೀಟ್ಗಳನ್ನು ಮಾಡೋ ಮೂಲಕ ಒಂದು ಉತ್ತಮವಾದ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಆದ್ಯ ನ್ಯೂಸ್ನೊಂದಿಗೆ ನಮ್ಮ ಹಿತ ಕನ್ನಡ ನಾಡು ಹಿತರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಕೃಷ್ಣಮೂರ್ತಿ ಅವರು ಸಹ ನಮ್ಮೊಟ್ಟಿಗಿದ್ದಾರೆ. ಅವರೊಂದಿಗೆ ಮಾತಾಡೋಣ. ಸರ್, ಈಗ ಚನ್ನಗಿರಿ ಪಟ್ಟಣದಲ್ಲಿ ಯಾವ ರೀತಿ ಒಂದು ಸಮಸ್ಯೆಗಳಿವೆ ಅಂತಂದು ತಾವು ಗಮನಿಸಿದ್ದೀರಾ ಅಂತ ತಮ್ಮ ಸಂಘಟನೆಯ ಸದಸ್ಯರೊಂದಿಗೆ?
ಸರ್, ಈಗ ಮೊದಲನೇದಾಗಿ ಎಲ್ಲ ತಮಗೆ ನಮಸ್ಕಾರ. ಆದ್ಯ ನ್ಯೂಸ್ಗೆ ಸ್ವಾಗತವನ್ನು ಕೋರ್ತಾ ಇದ್ವಿ. ತಾವು ಕೂಡ ಹೊಸದಾಗಿ ಚಾನಲನ್ನು ಆರಂಭ ಮಾಡಿದ್ದೀರಿ, ತಮಗೆ ಶುಭವಾಗಲಿ.
ಧನ್ಯವಾದಗಳು.
ಇನ್ನು ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ಅಂತೇಳಿ ಸುಮಾರು ಐದು ವರ್ಷಗಳಾಯಿತು ಇದು ಸ್ಥಾಪನೆಗೊಂಡು. ಚನ್ನಗಿರಿನಲ್ಲಿ ಈಗ ನಾಲ್ಕು ವರ್ಷದ ಮುಂಚಿತವಾಗಿಂದನೂ ಕೂಡ ಇದೆ. ಆದರೆ ಸಂಪೂರ್ಣ ಸಕ್ರಿಯವಾಗಿ ಈ ಎರಡು ಸಾವಿರದ ಇಪ್ಪತ್ತ್ಮೂರು ಕನ್ನಡ ರಾಜ್ಯೋತ್ಸವದಿಂದ ಇತ್ತೀಚೆಗೆ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಸಂಘಟನೆ ಕೆಲಸ ಮಾಡ್ತಾ ಇದೆ. ಸಾರ್ವಜನಿಕ ಹಿತಾಸಕ್ತಿಯನ್ನು ಇಟ್ಕೊಂಡು ಎಲ್ಲೆಲ್ಲಿ ಜನರಿಗೆ, ನೊಂದವರಿಗೆ, ಬಡ ಮಕ್ಕಳಿಗೆ, ವೃದ್ಧರಿಗೆ ಎಲ್ಲೆಲ್ಲಿ ಸಮಸ್ಯೆಗಳಾಗ್ತಾ ಇದ್ದಾವೆ ಅವು ನಮಗೆ ಫೋನ್ ಮೂಲಕ ಮತ್ತು ಮೌಖಿಕವಾಗಿ ಮತ್ತೊಂದಿಷ್ಟು ಜನ ಲೆಟ್ರುಗಳ್ನ ಬರೆದು ತಂದು ಕೊಡತಕ್ಕಂಥದ್ದು, ಅವ್ರ ಕಷ್ಟಗಳನ್ನ ಹೇಳ್ಕೊಳ್ತಕ್ಕಂಥದ್ದು, ಮತ್ತು ಚನ್ನಗಿರಿ ಸಿಟಿ ಒಳಗೆ ನಡೀತಾ ಇರ್ತಕ್ಕಂಥ ಪುರಸಭೆ ಪುರಸಭೆಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳ ಬಗ್ಗೆ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ಹಾಗಾಗಿ ನಾವು ನಾಡು ನುಡಿ ನೆಲ ಜಲ ಭಾಷೆ ಸಂಸ್ಕೃತಿ ಅಂತ ಅಷ್ಟಕ್ಕೆ ಸೀಮಿತವಾಗದೆ ಎಲ್ಲೆಲ್ಲಿ ಮಾನವ ಮೂಲಭೂತ ಸೌಕರ್ಯಗಳಿಗೆ ತೊಂದರೆ ಆಗ್ತಾ ಇದೆ, ಮಾನವ ಹಕ್ಕುಗಳು ಎಲ್ಲೆಲ್ಲಿ ಉಲ್ಲಂಘನೆ ಆಗ್ತಾ ಇದ್ದಾವೆ, ಆ ಎಲ್ಲ ಕಡೆನೂ ಕೂಡ ಒಬ್ಬ ಮಾನವನಿಗೆ ಸಂಬಂಧಪಟ್ಟಂತೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ನಮ್ಮ ಸಂಘಟನೆ ಸಕ್ರಿಯವಾಗಿರಬೇಕು ಅಂತೇಳಿ ನಮ್ಮ ತಾಲೂಕು ಅಧ್ಯಕ್ಷರು ಅಣ್ಣೋಜಿರಾವ್ ಅವರಿಗೆ, ಮತ್ತು ಗೌರವಾಧ್ಯಕ್ಷರು ಸರ್ದಾರ್ಜಿ ಅವರಿಗೆ, ನಗರ ಅಧ್ಯಕ್ಷರು ರಾಯ್ಕರ್ ನಟರಾಜ್ ಅವರಿಗೆ ಹಾಗೂ ಮಹಿಳಾ ಅಧ್ಯಕ್ಷರುಗಳಾದಂಥ ಶಶಿಕಲಾ ಅವರಿಗೆ, ಸುಧಾ ಅವರಿಗೆ, ಲಕ್ಷ್ಮಿ ಅವರಿಗೆ ಎಲ್ಲರಿಗೂ ಕೂಡ ನಾವು ತಿಳಿಸಿದ್ದೀವಿ. ಹಾಗೆ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ರಮೇಶ್ ಅವರು, ಕಾರ್ಯದರ್ಶಿ ಯೋಗರಾಜ್ ಅವ್ರಿಗೂ ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಈ ನಮ್ಮ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ತಾಲೂಕು ತಂಡ ಏನಿದೆ ಭಾಳ ಅತ್ಯುತ್ತಮವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ಇವತ್ತು ಪುರಸಭೆ ಅಧಿಕಾರಿಗಳು ಒಂದು ಸಂಘಟನೆ ಹೋಗಿ ಒಂದು ವಾರ್ಡ್ಗಳಲ್ಲಿ ವೀಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ಕೆಲಸ ಕಾರ್ಯ ಮಾಡುವಂಥದ್ದಲ್ಲ, ಮುಂಚಿತವಾಗಿ ಮಾಡಬೇಕು. ಅವರು ತಿಳ್ಕೊಂಡಿರ್ಬೇಕು ಜನಗಳಿಗೆ ಎಲ್ಲಿ ತೊಂದರೆ ಆಗ್ತಾ ಇದೆ, ಎಲ್ಲಿ ನಾವು ಸರಿ ಮಾಡಬೇಕು ಅಂತೇಳಿ. ಆ ರಸ್ತೆಗಳಲ್ಲಿ ದನಗಳು ಮಲಗಿರ್ತವೆ, ಪೊಲೀಸ್ನವ್ರು ಲಾಠಿ ತಗೊಂಡು ಅವನು ಹೊಡೆದ್ರು ಸಹಿತ ಅವು ದನಗಳು ಎದ್ದೇಳೋದಿಲ್ಲ. ಅವಕ್ಕೆ ಗೋಶಾಲೆಯಲ್ಲಿ ಮಾಡಿದ್ರಿ, ಗೋಶಾಲೆ ಮೊದಲು ವ್ಯವಸ್ಥೆ ಮಾಡಿ. ಇಲ್ಲ ದಾವಣಗೆರೆಯಲ್ಲಿ ಗೋಶಾಲೆ ಇದೆ, ಅಲ್ಲಿ ತಗೊಂಡೋಗ್ಬಿಡ್ರಿ. ಅದ್ರ ಓನರ್ಗಳಾದಂಥವ್ರು ಹೋಗಿ ಆ ಗೋಶಾಲೆಯಿಂದ ಹೊಡ್ಕೊಂಬರ್ಲಿ, ಅವಾಗ ಗೊತ್ತಾಗ್ತದೆ ಜನಗಳಿಗೆ ಆಗ್ತಕ್ಕಂಥ ಸಮಸ್ಯೆಗಳೇನು ಅಂತ. ಮೊನ್ನೆ ನಮ್ಮ ಕಣ್ಣೆದುರುಗಡೆನ ಬರ್ತಾ ದಾರಿನಲ್ಲಿ ಒಬ್ಬ ಹುಡುಗ ದನ ಎಷ್ಟು ಎದ್ದಳ್ಳೇ ಇಲ್ಲ, ಅದು ಹೋಗಿ ಆಕ್ಸಿಡೆಂಟ್ ಆಗಿ ಬಿದ್ದ. ಏನಾದ್ರು ಜೀವಕ್ಕೆ ಅನಾಹುತ ಆದರೆ ಯಾರು ನೋಡ್ತಾರೆ? ಅಲ್ಲಿ ನೋಡಿದ್ರೆ ಮುಸ್ಲಿಂ ಬೀದಿ ಒಳಗಡೆ, ಅಲ್ಲಿ ಸಿಟಿ ಒಳಗಡೆ ನೀವು ಪರ್ಮಿಷನ್ ಕೊಟ್ಟಿದ್ದೀರಿ ಯಾವುದಕ್ಕೆ? ಚಿಕನ್ ಅಂಗಡಿ ನಡೆಸಲಿಕ್ಕೆ. ನೂರಾರು ನಾಯಿಗಳಿದ್ದಾವೆ ಅಲ್ಲಿ, ಸುತ್ತಮುತ್ತ ನಾಲ್ಕು ಶಾಲೆಗಳಿದ್ದಾವೆ, ಚಿಕ್ಕ ಚಿಕ್ಕ ಮಕ್ಕಳು ಓದೋಂಥ ಶಾಲೆಗಳು. ಅಲ್ಲಿ ಆ ಮಕ್ಕಳನ್ನ ಆ ನಾಯಿಗಳು ಎಳ್ಕೊಂಡು ಅಂತಂದರೆ ಅವು ಅವು ಜೀವಂತವಾಗಿ ಇರ್ತಾವ. ಜೀವಂತವಾಗಿ ಆ ಮಗುವಿನ ಮೂಳೆನೂ ಸಹಿತ ಸಿಗೋದಿಲ್ಲ, ಅಷ್ಟು ಮಟ್ಟಕ್ಕೆ ಅಲ್ಲಿ ನಾಯಿಗಳು ಗುಂಪು ಸೇರಿರ್ತವೆ. ಇದನ್ನು ದಯಮಾಡಿ ಆ ಕೋಳಿ ಅಂಗಡಿಗೆ ಮತ್ತು ಆ ನಾಯಿಗೆ ಮತ್ತು ಚನ್ನಗಿರಿ ನಗರದಲ್ಲಿರ್ತಕ್ಕಂಥ ದನ ಕರುಗಳಿಗೆ ಮತ್ತು ತೀರಾ ಅಸಹ್ಯ ಮಾಡ್ತಾ ಇರ್ತಕ್ಕಂಥ ಹಂದಿಗಳಿಗೆ, ಇವಕ್ಕೆಲ್ಲವಕ್ಕೂ ಕೂಡ ತಾವು ಗತಿ ಕಾಣಿಸ್ಲಿಲ್ಲ ಅಂತಂದರೆ ಮುಂದಿನ ದಿನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ಪುರಸಭೆ ಮುಂಭಾಗದಲ್ಲಿ ಕೆಲಸ ಆಗೋವರೆಗೂ ಬಿಡದೆ ಅಹೋರಾತ್ರಿ ಧರಣಿಯನ್ನು ಮಾಡ್ತೇವೆ. ಇದು ರಾಜ್ಯ ಮಟ್ಟದವರೆಗೂ ಗಮನವನ್ನು ಸೆಳೆಯೋದಕ್ಕೂ ಕೂಡ ನಾವು ರೆಡಿ ಇದ್ದೀವಿ ಅಂತ ನಾವು ಈ ಮೂಲಕ Adhya news ಚಾನಲ್ ಮೂಲಕ ಚನ್ನಗಿರಿ ತಾಲೂಕಿನ ಎಲ್ಲ ಸರ್ಕಾರಿ ಇಲಾಖೆಯ ಅಧಿಕಾರಿಗಳಲ್ಲಿ ನಾವು ಕೇಳ್ಕೊಳ್ತಾ ಇರೋದಿಷ್ಟೇ, ಯಾವ್ಯಾವ ಇಲಾಖೆಗೆ ಸಂಬಂಧಪಟ್ಟಂಥ ಜನಗಳ ಸಮಸ್ಯೆ ಇದ್ದಾವೆ ಅವನ್ನ ಸಾಧ್ಯವಾದಷ್ಟು ತ್ವರಿತವಾಗಿ ತಾವುಗಳು ಬಗೆಹರಿಸಿಕೊಡಿ. ಹಾಗೆ ಸಮಸ್ಯೆಗಳು ಉದ್ ಉಲ್ಬಣ ಆಗೋದಕ್ಕೆ ಕಾರಣಕರ್ತರು ಆಗಬೇಡಿ ಅಂತ ನಾನು ಹೇಳ್ತಾ, ಪುರಸಭೆಯವರಿಗೆ ಮೊದಲನೇದಾಗಿ ಕೌನ್ಸಿಲರು ಅವರು ಎಲೆಕ್ಟೆಡ್ ಮೆಂಬರು, ಆದರೆ ಅಧಿಕಾರಿಗಳು ನೀವು ಕೆಲಸ ಕೆಲಸಗಾರರು ಕಡಿಮೆ ಇದ್ದಾರೆ ಕಡಿಮೆ ಇದ್ದಾರೆ ಅಂತ ಆಯ್ಕೆ ಉತ್ತರಗಳನ್ನ ಕೊಡಬೇಡಿ. ನಿಮ್ಮ ಜೊತೆಗೆ ಸ್ವಯಂ ಪ್ರೇರಿತವಾಗಿ ನಾವು ಕೂಡ ಚಿಕ್ಕ ಪುಟ್ಟ ಕೆಲಸ ಮಾಡೋದಕ್ಕೆ ನಮ್ಮ ಸಂಘಟನೆ ಪದಾಧಿಕಾರಿಗಳು ರೆಡಿ ಇರ್ತಾರೆ, ಅವರನ್ನು ನಿಮ್ಮ ಜೊತೆಗೆ ಹಾಕೊಳ್ರಿ. ನಮಗೇನು ಬೇಜಾರಿಲ್ಲ, ನಮಗೇನು ಮುಜುಗರ ಇಲ್ಲ, ನಾವು ಕೂಡ ಬರ್ತೀವಿ, ನಿಮ್ಮ ಜೊತೆಗೆ ನೀವು ಕೈ ಜೋಡಿಸ್ತೀವಿ. ಜ ಸಾರ್ವಜನಿಕರಿಗೆ ಒಳ್ಳೇದಾಗಬೇಕಷ್ಟೇ. ನಮ್ಮನ್ನು ನಂಬಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ಅವರಿಗೆ ನ್ಯಾಯ ಸಿಗಬೇಕು, ಅವರ ನೆಮ್ಮದಿಯಾಗಿ ಬದುಕನ್ನು ನಡೆಸಲಿಕ್ಕೆ ಯಾವುದೇ ಜೀವಗಳಿಗೆ ಅನಾಹುತ ಆಗದ ರೀತಿ ನಡೆಸ್ಕೊಂಡು ನೋಡ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಪುರಸಭೆ ಮೇಲಿದೆ ಅಂತ ಪುರಸಭೆ ಚೀಫ್ ಆಫೀಸರ್ಗೆ ಮತ್ತು ಕೌನ್ಸಿಲರ್ಗಳಿಗೆ ಆಯ್ಕೆ ಆಗಿರ್ತಕ್ಕಂಥ ಅಲ್ಲಿ ಅಧ್ಯಕ್ಷ ಇಲ್ಲದೆ ಇರೋ ಕಾರಣ ಅಸಿಸ್ಟೆಂಟ್ ಕಮಿಷನರ್ ಅವರೇ ಅದರ ಅಧಿಕಾರಿ ಆಗಿರೋದ್ರಿಂದ ಅಧಿಕಾರ ತಾವು ಏನು ಇದ್ದೀರಿ, ದಯಮಾಡಿ ಪುರಸಭೆಗೆ ಸಾಧ್ಯವ ಆದಷ್ಟು ಬೇಗ, ಶುಕ್ರವಾರ ಅಂತ ಹೇಳ್ತೀರಂತೆ, ಶುಕ್ರವಾರ ತಾವು ಅಲ್ಲಿ ಬರೋದಿಲ್ಲ, ತಾಲೂಕು ಆಫೀಸಿಗೆ ಬರ್ತೀರಿ ಹೋಗ್ತೀರಿ. ಪುರಸಭೆಗೆ ವಿಸಿಟ್ ಕೊಡಬೇಕು. ಅಲ್ಲಿ ಏನೇನು ಆಗ್ತಾಯಿದೆ, ಪುರಸಭೆಯಲ್ಲಿ ಏನೇನು ನಡೀತಾ ಇದ್ದಾವೆ, ಚನ್ನಗಿರಿ ಪಟ್ಟಣದಲ್ಲಿ ಏನೇನು ಅವ್ಯವಸ್ಥೆಗಳಾಗ್ತಾ ಇದ್ದಾವೆ, ಅಸಿಸ್ಟೆಂಟ್ ಕಮಿಷನರ್ ಅವರು ದಯಮಾಡಿ ಈ ಕಡೆ ನೋಡಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಾನು ವಿಶೇಷವಾಗಿ ಸರ್ಕಾರಿ ಎಲ್ಲ ಅಧಿಕಾರಿಗಳಿಗೂ ಈ ಬಾರಿ ನಾನು ವಿನಮ್ರವಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ಮುಂದಿನ ಬಾರಿ ನಮ್ಮ ಮನವಿಗಿಂತ ನಮ್ಮ ಹೋರಾಟಗಳು ನಿಮ್ಮ ಕಣ್ಮುಂದೆ ಬರ್ತವೆ, ನಿಮ್ಮ ಕಚೇರಿ ಮುಂದೆ ಬರ್ತವೆ ಅಂತ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಜೈ.